ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಸಖತ್ತಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರ್ಯಾರು ನನಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿದಾರೋ ಅವರಿಗೆ ಎಲ್ಲರಿಗೂ ನನಗೆ ನನ್ನ ಕಡೆಯಿಂದ ಹಾರ್ಟ್ಫುಲಿ thanks, heartfully. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ದಯಮಾಡಿ ವಿಡಿಯೋಗಳನ್ನು ಯಾರು ಡಿಸ್ಕರೇಜ್ ಮಾಡೋಕೆ ಹೋಗ್ರಿ, ಮನಸ್ಸಿಗೆ ನೋವು ಮಾಡೋಕೆ ಹೋಗ್ರಿ. ಯಾಕಂದರೆ ನಿಮಗೆ ವೀಡಿಯೋಗಳು ಮಾಡೋಕ್ಕೆ ಬರೋದೇ ಹೀಗೆ. ಏನು ಮಾಡಲಿ ಹೇಳ್ರಿ ನಾನು? ಹೆಂಗೆ ಇದು ಮಾಡೋಕೆ ಹೇಳ್ರಿ ವೀಡಿಯೋಗಳು? ನನ್ನ ಹತ್ರ ಇದೊಂದು ಇವಾಗ ನಾನು ಮಾತಾಡ್ತಿದ್ನಲ್ಲ, ಈ ಒಂದು ಇದು ಮೊಬೈಲು ಬಿಟ್ಟರೆ ನನ್ನ ಹತ್ರ ಯಾವುದೇ ರೀತಿ ಎಕ್ವಿಪ್ಮೆಂಟ್ ಇಲ್ಲ. ಆಮೇಲೆ ಮೊಬೈಲ್ ಒಳಗೆ ಫಂಕ್ಷನ್ಗಳು ಇರ್ತಾವೆ, ಅದ್ರ ಬಗ್ಗೆ ನನಗೆ ಐಡಿಯಾ ಆಗಿಲ್ಲ, ಐಡಿಯಾ ಇಲ್ಲ. ಒಬ್ಬ ಅಂದರೆ ಫೋನ್ ಕಾಲ್ಸು, ಮೆಸೇಜಸ್ಸು, ವೀಡಿಯೋಸು ಇಷ್ಟೇ ಗೊತ್ತಿರೋದು ನನಗೆ. ಅದರಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಬೇಕು, ಯಾವ ರೀತಿ ಇದು ಮಾಡಬೇಕು ಗೊತ್ತಿಲ್ಲ ನನಗೆ. ಗೊತ್ತಿರೋಷ್ಟು ಎಡಿಟ್ ಮಾಡಿ, ಎಡಿಟ್ ಕೂಡ ಸತ್ಯವಾಗಲೂ ಹೇಳ್ತೀನಿ, ಎಡಿಟ್ ಇದು ಮಾಡೋದು ಕೂಡ ಗೊತ್ತಿಲ್ಲ ನನಗೆ. ಅಟ್ರ್ಯಾಕ್ಷನ್ ಆಗಿ ಇದು ಮಾಡಬೇಕು, ಏನು ವಿಡಿಯೋ ಒಳಗೆ ಅದು ಫಿಲ್ಟರ್ ಹಾಕಿ ಇದು ಮಾಡ್ಬೇಕು, ಅದು ಕೂಡ ಗೊತ್ತಿಲ್ಲ ನನಗೆ. ಹಾಗಾಗಿ ನನ್ನ ಒಂದು ಪ್ರಯತ್ನ ಇಷ್ಟೇ, ನ್ಯಾಚುರಲ್ಲಾಗಿರ್ಬೇಕು. ಮನೆಯಲ್ಲಿ ಹೊರಗಡೆ ಯಾವ ರೀತಿ ಇರ್ತೀನೋ ಅದೇ ರೀತಿಯೇ ವೀಡಿಯೋಸ್ಗಳು ಇದು ಮಾಡೋದು ನಾನು ಅಷ್ಟೇ. ಇಷ್ಟಪಡೋರು ಇಷ್ಟಪಡ್ರಿ, ಇಷ್ಟ ಪಡದೇ ಇರೋರು ಕೂಡ ಇಷ್ಟ ಪಡ್ರಿ. ಓಕೆ, ನಾನು ಇರೋದೇ ಹಾಗೆ, ಬದಲಾಗಲ್ಲ ನಾನು. ಬದಲಾಗೋ ನೆಸೆಸಿಟಿನೇ ಇಲ್ಲ. Because ಇದು ನನ್ನ ಲೈಫ್, ನನ್ನ ದುನಿಯಾ. ನನ್ನ ದುನಿಯಾಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಷ್ಟ ಇರೋರು ಮಾತ್ರ ನನ್ನ ದುನಿಯಾದಲ್ಲಿ ಸ್ವಾಗತ. ಇಷ್ಟ ಇಲ್ದವ್ರಿಗೆ ಏನು ಮಾಡೋಕ್ಕೆ ಬರಲ್ಲ.
ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ, ಅದ್ರ ಮೇಲೆ ನಿಮ್ಮಿಷ್ಟ. ವೀಡಿಯೋಸ್ಗಳು ಲೈಕ್ ಆದರೂ ಮಾಡಿರಿ, ಡಿಸ್ಲೈಕ್ ಆದರೆ ಇದು ಮಾಡಿರಿ, ಒಟ್ಟು ಏನೋ ಒಂದು ಇದು ಮಾಡಿರಿ ಅಷ್ಟೇ. ಉಳಿಸ್ತಿರೋ ಬೆಳೆಸ್ತಿರೋ. ಎಲ್ಲರ್ಗೆ ಹೇಳೋದು ಒಂದೇ ಒಂದು ಲಾಸ್ಟ್ ಮಾತು, ಹಾಲ್ನಾಗಾದರೂ ಹಾಕ್ರಿ ನನ್ನ, ನೀರ್ನಾಗಾದರೂ ಹಾಕ್ರಿ, ನಡ್ಬರ್ಕೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ ಅಷ್ಟೇ. ಬಾಯ್.